ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಷೇರುಗಳಿಗೆ ಸಂಬಂಧಪಟ್ಟಂತೆ ಬಿಗ್ ಅಪ್ಡೇಟ್ಸ್ಗಳು ಬಂದಿದ್ದಾವೆ, ಅವುಗಳ ಬಗ್ಗೆ ತಿಳ್ಕೊಳ್ಳೋಣ. ಎರಡು ಕಂಪನಿಗಳಿಗೆ ಟೋಟಲ್ 18,000 ಕೋಟಿ ಆರ್ಡರ್ ಸಿಕ್ಕಿದೆ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಆ ಎರಡು ಕಂಪನಿಗಳ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ hindustan aeronautics limited. ಇವತ್ತು ನೋಡಬಹುದು 4% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. 2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಮಾರ್ನಿಂಗ್ ವಿಡಿಯೋದಲ್ಲಿ ಕಂಪನಿ ಬಗ್ಗೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಸೊ ಈಗ ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಬಂದಿದೆ. ಸೊ ಡೇಟ್ ಕೂಡ ನೋಡಬಹುದು, 14 ಮಾರ್ಚ್ 2024. ಇವತ್ತು ಕಂಪನಿ ಎಕ್ಸ್ಚೇಂಜಸ್ಗೆ ತನ್ನ ಫೈಲಿಂಗ್ ಅಲ್ಲಿ ಈ ಅಪ್ಡೇಟ್ ಅನ್ನು ಕೊಟ್ಟಿದೆ. ನೋಡಬಹುದು, signing of contract for supply of 34 advanced light helicopters Dhruv MK3. ಅಲ್ಲಿ ಡೀಟೇಲ್ ಆಗಿ ನೋಡಬಹುದು. We wish to inform that consequent upon approval of the Cabinet Committee on Security, the Ministry of Defence signed two contracts for a combined value of ₹8073 crore, ಅಂದ್ರೆ 8,073 ಕೋಟಿ, with company on 13th March 2024 for acquisition of 34 advanced light helicopters Dhruv MK3 along with operational role equipment for Indian Army and Indian Coast Guard. Indian ಆರ್ಮಿಗೆ 25 ಹಾಗೂ ಇಂಡಿಯನ್ ಕೋಸ್ಟ್ ಗಾರ್ಡ್ಗೆ 9 ಈ ಅಡ್ವಾನ್ಸ್ಡ್ ಲೈಟ್ ಹೆಲಿಕಾಪ್ಟರ್ಸ್ ಆರ್ಡರ್ನ ಡಿಫೆನ್ಸ್ ಮಿನಿಸ್ಟ್ರಿ HAL ಗೆ ಕೊಟ್ಟಿದೆ. ಸೇಮ್ ಆರ್ಡರ್ ನೋಡಬಹುದು, ನಿನ್ನೆ ರಾತ್ರಿ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಪಬ್ಲಿಷ್ ಮಾಡಿದಂತದ್ದು PIB website ಅಲ್ಲಿ. ಸೊ ವಿಡಿಯೋ ಪಾಸ್ ಮಾಡಿ ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ಇದು ಬಂದಂತ ನ್ಯೂಸ್ ನಿನ್ನೆ. ಈಗಾಗಲೇ ನಿನ್ನೆ ಅನ್ನೋದಕ್ಕಿಂತ 3 ಡೇಸ್ ಬ್ಯಾಕ್ ಇದ್ರ ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ ಗಳು ಬಂದಿದ್ವು, ಬಟ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿರಲಿಲ್ಲ. ಇವತ್ತು ಫೈನಲಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಬಂದಿದೆ ಕಂಪನಿ ಕಡೆಯಿಂದ ಕೂಡ. ಸೊ ಸ್ಟಾಕ್ ಅಲ್ಲೂ ಕೂಡ ಇವತ್ತು ಒಳ್ಳೆ ರಿಯಾಕ್ಷನ್ ಕಂಡು ಬಂದಿತ್ತು. ನಿನ್ನೆ ಸ್ವಲ್ಪ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಸ್ವಲ್ಪ ಏನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಇತ್ತು. ಅದು ಎಲ್ಲ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಕೂಡ ನಿನ್ನೆ ಅದೇ ರೀತಿ ಇತ್ತು. ಇವತ್ತು ಒಳ್ಳೆ ರಿಕವರಿ ಕೂಡ ಕಂಡು ಬಂದಿದೆ. ಇನ್ ಕೇಸ್ ನಾವು ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 6 ಮಂತ್ಸ್ ಅಲ್ಲಿ 60% ಪಾಸಿಟಿವ್ ಇದೆ HAL stock. One year performance ಅನ್ನು ನಾವು ನೋಡಿದ್ರೆ 127% ಇದೆ. 5 ಇಯರ್ಸ್ ಅಲ್ಲಿ 839% ರಿಟರ್ನ್ಸ್ ಇದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿ ಕೊಟ್ಟಿದೆ. ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಜೊತೆಗೆ ಸರ್ಕಾರಿ ಕಂಪನಿ, ನಮ್ಮ ದೇಶದ ಏಕೈಕ ಕಂಪನಿ ಅಂತ ಹೇಳ್ಬೋದು ಡಿಫೆನ್ಸ್ ಅಲ್ಲಿ, ಎಸ್ಪೆಷಲಿ ಫೈಟರ್ ಜೆಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿ, ಜೊತೆಗೆ ಹೆಲಿಕಾಪ್ಟರ್ಸ್. ಸೊ ನಾವು ಈ ಹಿಂದೆ ಕೂಡ ಸಾಕಷ್ಟು ಸಲ ಈ ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ದೀವಿ. ನಾನಂತೂ ಈ ಸ್ಟಾಕ್ ಅನ್ನು ಅರೌಂಡ್ 1000 ಲೆವೆಲ್ ಅಲ್ಲಿ ಇದ್ದಾಗಿಂದ ಕೂಡ ಕವರ್ ಮಾಡಿದ್ದೆ. ಇವನ್ 2021 ಅಲ್ಲಿ ಅರೌಂಡ್ 600 700 ರೇಂಜ್ ಕೂಡ ಇತ್ತು. ಸೊ ಅಂತ ಸಮಯದಲ್ಲೂ ಕೂಡ ಕವರ್ ಮಾಡಿದ್ದೀನಿ. ಸೊ ಈಗ 3100ಕ್ಕೆ ಬಂದಿದೆ. ಅದು ಸ್ಟಾಕ್ ಸ್ಪ್ಲಿಟ್ ನ ನಂತರ. ಸ್ಟಾಕ್ ಸ್ಪ್ಲಿಟ್ ಆಗಿಲ್ಲ ಅಂತಂದಿದ್ರೆ ಇದು ಡಬಲ್ ಇರ್ತಾ ಇತ್ತು, 3000 ಇರ್ತಿರ್ಲಿಲ್ಲ, 6000 ಇರ್ತಾ ಇತ್ತು. ಸೊ ಕಾರ್ಪೊರೇಟ್ ಆಕ್ಷನ್ ನಂತರ ಸ್ಟಾಕ್ ಪ್ರೈಸ್ ನಮಗೆ ಕಡಿಮೆ ಕಾಣ್ತಾ ಇದೆ. ಹಾಗೆ ನಾವು 2021 ನೋಡಿದ್ರೆ 400 500 ರೇಂಜ್ ತೋರಿಸುತ್ತೆ, ಏಕೆಂದ್ರೆ ಅಡ್ಜಸ್ಟ್ ಆಗಿರೋದ್ರಿಂದ.
ಹಾಗೆ ನಾವು ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, ಬ್ಯಾಲೆನ್ಸ್ ಶೀಟ್ ಅನ್ನ ನಾವು ನೋಡೋದಾದ್ರೆ ರಿಸರ್ವ್ಸ್ ನೋಡಬಹುದು. 23,000 ಕೋಟಿ ರಿಸರ್ವ್ಸ್ ಇದೆ. ಪ್ರತಿ ವರ್ಷ ಕೂಡ ಇಂಪ್ರೂವ್ ಆಗ್ತಾ ಇದೆ. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಸಾಲ ಇಲ್ಲ. ಅಂದ್ರೆ ಪ್ಯೂರ್ಲಿ ಡೆಟ್ ಫ್ರೀ ಕಂಪನಿ. ಯಾವುದೇ ರೀತಿಯ ಸಾಲ ಕಂಪನಿಯ ಮೇಲಿಲ್ಲ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ ನೋಡಬಹುದು, 20,300 ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಯಲ್ಲಿ. ಸೊ ಭರ್ಜರಿ ಬ್ಯಾಲೆನ್ಸ್ ಶೀಟ್ ಅಂತಾನೆ ಹೇಳ್ಬೋದು. ಕಂಪನಿಯ ಬ್ಯಾಲೆನ್ಸ್ ಶೀಟ್ ನೋಡಿದ್ರೆ 5 ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತ ಬೇಕಿದ್ರು ಹೇಳ್ಬೋದು. ಈಗ ನೆಕ್ಸ್ಟ್ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ಒಂದ್ಸಲ ನೋಡೋದಾದ್ರೆ, 2012ರಿಂದ ನೋಡಬಹುದು. ಕಂಪನಿಯ ಸೇಲ್ಸ್ 14,000ದಿಂದ ಶುರುವಾಗಿ 15,000, 15,700, 16, 17, 18, 20, 21, 22, 24, 26, ಈಗ 28,000 ಕೋಟಿಗೆ ಬಂದಿದೆ ಕಂಪನಿಯ ಸೇಲ್ಸ್. ತದನಂತರ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು. ಇಲ್ಲೂ ಒಳ್ಳೆ ನಂಬರ್ಸ್ ಇದೆ, ಕನ್ಸಿಸ್ಟೆಂಟ್ ಆಗಿ ಜಾಸ್ತಿ ಕೂಡ ಆಗ್ತಾ ಇದೆ. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕೆಲವು ಕಡೆ ಸ್ವಲ್ಪ ಡೌನ್ ಆಗಿರ್ಬೋದು, ಬಟ್ ಕಳೆದ 5ರಿಂದ 6 ವರ್ಷಗಳಲ್ಲಿ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡ್ತಿದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಮೋರ್ ದನ್ 20 ಇದೆ 1 ಇಯರ್ ಇಂದ 10 ಇಯರ್ಸ್ ವರೆಗೂ ಕೂಡ. CAGR ಚೆನ್ನಾಗಿದೆ. Profit growth 3 years and 5 years ಚೆನ್ನಾಗಿದೆ. 1 ಇಯರ್ ಅಲ್ಲಿ ಅಂದ್ರೆ TTM ಅಲ್ಲಿ ಸ್ವಲ್ಪ ಡೌನ್ ಇದೆ. 10 ಇಯರ್ಸ್ ಅಲ್ಲಿ 7% ಇದೆ. ಹಾಗೆ ಸೇಲ್ಸ್ ಗ್ರೋತ್ ಕಾನ್ಸ್ಟೆಂಟ್ ಇದೆ, 8%. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 71% ಪ್ರಮೋಟರ್ ಹೋಲ್ಡಿಂಗ್ ಇದೆ, FIIs 13% holding ಇದೆ, DIIs 9% holding ಇದೆ, ಹಾಗೆ ಪಬ್ಲಿಕ್ 6% ಹೋಲ್ಡಿಂಗ್ ಇದೆ. So decent share holding pattern ಅಂತ ಹೇಳ್ಬೋದು HAL share holding ಅನ್ನ. ಓವರ್ ಆಲ್ ಕಂಪನಿಗೆ ಸಾಕಷ್ಟು ಆರ್ಡರ್ಗಳು ಸಿಗ್ತಾ ಇದಾವೆ, ಎಸ್ಪೆಷಲಿ ಡಿಫೆನ್ಸ್ ಇಂದ. ಜೊತೆಗೆ ಫೈಟರ್ ಜೆಟ್ಸ್ ಅಲ್ಲಿ ಏಕಮಾತ್ರ ಕಂಪನಿ, ಮೊನೋಪಲಿ ಕಂಪನಿ ಅಂತ ಕೂಡ ಹೇಳ್ಬೋದು. ಸ್ಟಡಿ ಮಾಡಬಹುದು. ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡುವಂತವ್ರು. ಶಾರ್ಟ್ ಟರ್ಮ್ ಅಲ್ಲಿ ಗೊತ್ತಿಲ್ಲ, ಏನ್ ಬೇಕಾದ್ರೂ ಆಗ್ಬೋದು. ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಒಂದೊಳ್ಳೆ ನ್ಯೂಸ್ ಕಂಪನಿಗೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಎರಡನೇ ಕಂಪನಿಗೆ ಬರೋದಾದ್ರೆ larsen and toubro, ಕನ್ಸ್ಟ್ರಕ್ಷನ್ ನ ದಿಗ್ಗಜ. ಇವತ್ತು 1.74% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಆಲ್ಮೋಸ್ಟ್ 5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಕಂಪನಿಗೆ ಸಂಬಂಧಪಟ್ಟಂತೆ ನೋಡಬಹುದು ಇಲ್ಲೇ, L&T wins largest ever cross country pipeline EPC project in the Middle East. So ನೋಡೋಣ, ಇದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಅಗೇನ್ ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ಅನ್ನು ನಾನೀಗ ಓಪನ್ ಮಾಡಿದ್ದೀನಿ. ನೋಡಬಹುದು, L&T wins major order from a prestigious client in the Middle East. ಇಲ್ಲಿ ಅಮೌಂಟ್ ಎಷ್ಟು ಅಂತ ಅವರು ಮೆನ್ಷನ್ ಮಾಡಿಲ್ಲ. ಮೇಜರ್ ಆರ್ಡರ್ ಅಂತಾರೆ. ಸೊ ಮೇಜರ್ ಆರ್ಡರ್ ಅಂತಂದ್ರೆ ಕೆಳಗಡೆ ಬಂದ್ರೆ ಇಲ್ಲಿ ಕ್ಲಾಸಿಫಿಕೇಶನ್ ಕೂಡ ಕೊಟ್ಟಿದ್ದಾರೆ, ನೋಡಬಹುದು. ಸಿಗ್ನಿಫಿಕೆಂಟ್ ಅಂದ್ರೆ 1,000ದಿಂದ 2,500 ಕೋಟಿ ಆರ್ಡರ್ ಆಗಿರುತ್ತೆ. ಲಾರ್ಜ್ ಅಂದ್ರೆ 2.5ರಿಂದ 5,000 ಕೋಟಿ ಆಗಿರುತ್ತೆ. ಮೇಜರ್ ಅಂದ್ರೆ 5,000ದಿಂದ 10,000 ಕೋಟಿ ಆಗಿರುತ್ತೆ. ಮೆಗಾ ಆರ್ಡರ್ ಅಂದ್ರೆ 10,000ದಿಂದ 15,000. ಅಲ್ಟ್ರಾ ಮೆಗಾ ಅಂದ್ರೆ ಮೋರ್ ದೆನ್ 15,000. ಇಲ್ಲಿ ಮೇಜರ್ ಅಂತ ಹೇಳಿದರೆ ಅಪ್ ಟು 10,000 ಕ್ರೋರ್ಸ್ ವರೆಗೂ ಇರಬಹುದು ಈ ಆರ್ಡರ್ ನ ವ್ಯಾಲ್ಯೂ. ಸೊ ಎಲ್ಲಿಂದ ಸಿಕ್ಕಿದೆ ನೋಡಬಹುದು. The hydrocarbon vertical L&T Energy Hydrocarbon ಅಥವಾ LTEH of Larsen and Toubro has recently secured a major onshore gas pipeline project from a prestigious client in the Middle East. So Middle East ಇಂದ ಸಿಕ್ಕಿರುವಂತ ಪ್ರಾಜೆಕ್ಟ್ ಇದು, overseas project, not India.
ಮಿಡ್ಲ್ ಈಸ್ಟ್ ಅಂದ್ರೆ ಏನು ಅರಬ್ ಕಂಟ್ರೀಸ್ ಬರುತ್ತೆ. ಸುಮಾರು ಅರಬ್ ಕಂಟ್ರೀಸ್ ಬರೋದೆ ಮಿಡ್ಲ್ ಈಸ್ಟ್ ಅಲ್ಲಿ, ದುಬೈ ಇವೆಲ್ಲನೂ ಕೂಡ. ನೋಡಬಹುದು, the scope of work comprises engineering, procurement and construction of two new 56 pipelines along with associated scraper receivers and launchers and main line isolation valve stations running parallel to the existing pipeline corridor. So ಈ ಕೆಲಸಗಳನ್ನ ಕಂಪನಿ ಮಿಡ್ಲ್ ಈಸ್ಟ್ ಅಲ್ಲಿ ಮಾಡೋದಕ್ಕೆ ಈ ಪ್ರಾಜೆಕ್ಟ್ ಸಿಕ್ಕಿರೋದು. 10,000 ಕೋಟಿವರೆಗೂ ಇರಬಹುದು ಈ ಆರ್ಡರ್. ಹಾಗೆ ಇದು ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ ಅಲ್ಲ, ಕಂಪನಿ ಅಫಿಷಿಯಲಿ ಅನೌನ್ಸ್ ಮಾಡಿರುವಂತಹ ಸುದ್ದಿ ಇವತ್ತೇನ. ಹಾಗಾಗಿ ಇದು ಅಫಿಷಿಯಲ್ ನ್ಯೂಸ್, ಕಂಪನಿಗೆ ಇಷ್ಟು ಒಳ್ಳೆ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ. L&T ಬಗ್ಗೆ ಕೂಡ ನಾವು ಸಾಕಷ್ಟು ಸಲ ಈಗಾಗಲೇ ಕವರ್ ಮಾಡಿದೀವಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿರುವಂತಹ ಕಂಪನಿ, ಎಸ್ಪೆಷಲಿ ಇತ್ತೀಚೆಗೆ. ಜೊತೆಗೆ ಒಂದು ಬ್ಲೂ ಚಿಪ್ ಕಂಪನಿ, ಕಡಿಮೆ ರಿಸ್ಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದಾಗಿರುವಂತಹ ಕಂಪನಿ. ಇನ್ ಕೇಸ್ ನಾವು ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 23% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ 65%, 5 ಇಯರ್ಸ್ ಅಲ್ಲಿ ನೋಡಬಹುದು 157% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು ಯಾವ ರೀತಿ ಇದೆ ಅಂತ. ಸೊ ಒಂದು ಇಂಡಸ್ಟ್ರಿ ಇದು, ಬರೀ ಒಂದು ಕಂಪನಿ ಅಲ್ಲ, ಇದರಲ್ಲಿ ನೂರಾರು ಬಿಸ್ನೆಸ್ ಇದಾವೆ. ಅದನ್ನ ನೀವು ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ತುಂಬಾ ಚೆನ್ನಾಗಿ ತಿಳ್ಕೊಳ್ಬಹುದು. ನೀವು ಇಲ್ಲಿ ಪ್ರಾಡಕ್ಟ್ಸ್ ಅಂಡ್ ಸರ್ವಿಸಸ್ಗೆ ಬಂದ್ರೆ ನಾವು ನೋಡಬಹುದು, construction and mining machinery, finance, heavy engineering, hydraulics, hydrocarbon. So ಇದಕ್ಕೆ ಸಂಬಂಧಪಟ್ಟಂತೆ ಆರ್ಡರ್ ಈಗ ಸಿಕ್ಕಿರೋದು ಇಲ್ಲೇ ಇದೆ ನೋಡಬಹುದು, ಆನ್ಶೋರ್ EPC. ಈ ಸೆಗ್ಮೆಂಟ್ ಅಲ್ಲಿ ಕಂಪನಿಗೆ ಸಿಕ್ಕಿರುವಂತ ಆರ್ಡರ್ ಇದು. ಮಿನರಲ್ಸ್ ಅಂಡ್ ಮೆಟಲ್ಸ್ ಅಲ್ಲಿ ಇದೆ, ಪವರ್ ಅಲ್ಲಿ ಇದೆ, ರಬ್ಬರ್ ಪ್ರೊಸೆಸಿಂಗ್ ಮೆಷಿನರಿ ಇದೆ, semi conductors, ship building, valves. ಅದರಲ್ಲೂ ಶಿಪ್ ಬಿಲ್ಡಿಂಗ್ ಅಲ್ಲಿ ನೋಡಬಹುದು, defence ship building, commercial ship building. So various businesses ಇರುವಂತಹ ಕಂಪನಿ ಇದು. ನೀವು ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಂದು ಇಂಡಸ್ಟ್ರಿಯಲ್ಲಿ ಇನ್ವೆಸ್ಟ್ ಮಾಡಿದಾಗೆ. ಹಾಗೆ ನಾವು ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ 71,000 ಕೋಟಿ ಬ್ಯಾಲೆನ್ಸ್ ಶೀಟ್ ಅಲ್ಲಿ ರಿಸರ್ವ್ಸ್ ಇದೆ ನೋಡಬಹುದು. ಲಾಂಗ್ ಟರ್ಮ್ ಅಲ್ಲಿ 9,300 ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲಿ 8,700 ಕೋಟಿ ಸಾಲ ಇದೆ. ಇದು ಒಂದು ಕನ್ಸ್ಟ್ರಕ್ಷನ್ ಗೆ ಸಂಬಂಧಪಟ್ಟಂತಹ ಕಂಪನಿ. ಯೂಶಲಿ ಅವರು ಸಾಲವನ್ನ ಇಟ್ಟಿರ್ತಾರೆ. ನೀವು ಯಾವುದೇ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಕಂಪನಿಯನ್ನ ಅಥವಾ ಇನ್ಫ್ರಾಗೆ ಸಂಬಂಧಪಟ್ಟಂತಹ ಕಂಪನಿಯನ್ನ ನೋಡಿ, ಅಲ್ಲಿ ಸಾಲ ಇರುತ್ತೆ. ತುಂಬಾ ರೇರ್ ಸಾಲ ಇಲ್ಲದೆ ಇರುವಂತಹ ಕಂಪನಿಗಳು ಸಿಗೋದು. ಸಿಗಲ್ಲ ಅಂತಲ್ಲ, ಸಿಗ್ತವೆ, ಬಟ್ ತುಂಬಾ ರೇರ್. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಕೂಡ ನೋಡಬಹುದು. 4,500 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಂತೂ ಚೆನ್ನಾಗಿದೆ, ಸ್ವಲ್ಪ ಮಟ್ಟಿಗೆ ಸಾಲ ಇದೆ. ಅದೇನು ಸಣ್ಣ ಸಾಲ ಅಂತ ಹೇಳ್ಬೋದು, ಯಾಕಂದ್ರೆ ಇದು ಒಂದು ದೈತ್ಯ ಕಂಪನಿ. ಸೊ ಆಲ್ಮೋಸ್ಟ್ 5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿಗೆ 10-15 ಸಾವಿರ ಕೋಟಿ ದೊಡ್ಡ ಅಮೌಂಟ್ ಆಗೋದಿಲ್ಲ. ಒಂದು ಇಂಡಸ್ಟ್ರಿ ಇದು. ಬಟ್ ಸ್ಟಿಲ್ ಸಾಲ ಇದೆ. ಸಾಲ ಇದೆ ಅನ್ನೋ ಕಾರಣಕ್ಕೆ ಬೇಕಿದ್ರೆ 1 ಸ್ಟಾರ್ ನೀವು ಕಟ್ ಮಾಡಬಹುದು, 4 ಸ್ಟಾರ್ ಕೊಡಬಹುದು ಬ್ಯಾಲೆನ್ಸ್ ಶೀಟ್ಗೆ. ನೆಕ್ಸ್ಟ್ ಇನ್ನ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ, 2017ರಿಂದ ನಾವು ಡೇಟಾ ನೋಡೋದಾದ್ರೆ, ಸೊ ನೋಡಬಹುದು, ಸೇಲ್ಸ್ ಅಲ್ಲಿ 1,09,312 ಕೋಟಿ. ನೆಕ್ಸ್ಟ್ 1.19, 1.35, 1.45, ಇಲ್ಲಿ ಸ್ವಲ್ಪ ಕಡಿಮೆ ಆಯ್ತು, 1.35, ಮತ್ತೆ 1.56, 1.83, ಈಗ 2,12,000 ಕೋಟಿ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, 16,000 ಕೋಟಿ, 20,000, 22,000, 24,000, 23,000, 24, ನಂತರ 26, ಈಗ 28,900. ಹಾಗೆ ನೆಟ್ ಪ್ರಾಫಿಟ್ಗೆ ಬಂದ್ರೆ 4,500 ಕೋಟಿಯಿಂದ ಶುರುವಾಗಿ 6,400, 8,000, 10,200, 10,800, 12,900, 10,400, ನಂತರ 12,500, ಈಗ 14,993 ಕೋಟಿಗೆ ಬಂದು ನಿಂತಿದೆ ಕಂಪನಿಯ ನೆಟ್ ಪ್ರಾಫಿಟ್. ಸೊ ಹಾಗೆ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಡಬಲ್ ಡಿಜಿಟಲ್ ಇದೆ. ತುಂಬಾ ದೊಡ್ಡ ಮಟ್ಟದ ನಂಬರ್ಸ್ ಅಲ್ಲ, ಬಟ್ CAGR ತುಂಬಾ ಚೆನ್ನಾಗಿ, ಪ್ರಾಫಿಟ್ ಗ್ರೋತ್ ಕೂಡ ಸಿಂಗಲ್ ಡಿಜಿಟಲ್ ಇದೆ. ಬಟ್ TTM ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ ಅಷ್ಟೇ, TTM ಅಲ್ಲಿ ತುಂಬಾ ಚೆನ್ನಾಗಿದೆ. ಉಳಿದಂತೆ 899 ಇದೆ. ನೆಕ್ಸ್ಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಇಲ್ಲಿ ಯಾವುದೇ ರೀತಿಯ ಪ್ರಮೋಟರ್ಸ್ ಇರೋದಿಲ್ಲ. FIIs ನೋಡಬಹುದು, 25ರಿಂದ 25.5% ಹೋಲ್ಡಿಂಗ್ ಅನ್ನು ಇಟ್ಟಿದ್ದಾರೆ. DIIs 37% holding ಇಟ್ಟಿದ್ದಾರೆ. ಉಳಿದಂತೆ ಪಬ್ಲಿಕ್ಸ್ ಹತ್ರನೇ ಇದೆ 37%. ಇದು ಪ್ರೊಫೆಷನಲಿ ಮ್ಯಾನೇಜ್ಡ್ ಕಂಪನಿ. ಇಲ್ಲಿ ಯಾವುದೇ ರೀತಿಯ ಇಂಡಿವಿಜುವಲ್ ಪ್ರಮೋಟರ್ಸ್ ಇಲ್ಲ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಇನ್ನು ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡು ಡಿಸಿಷನ್ ತಗೊಳ್ಬಹುದು. ಕಂಪನಿಗೆ ಸಿಕ್ಕಿರೋದಂತೂ ತುಂಬಾ ಒಳ್ಳೆ ಆರ್ಡರ್. ಹಾಗೆ ಕಂಪನಿಗೆ ಈ ತರದ ನೂರಾರು ಆರ್ಡರ್ಗಳು ಸಿಕ್ಕಿದೆ. ಇದೇನು ಒಂದೇ ಅಂತಲ್ಲ. ಯಾಕಂದ್ರೆ ಈ ಕಂಪನಿಯಲ್ಲಿ ನೀವು ನ್ಯೂಸ್ ನೋಡ್ತಾ ಇದ್ರೆ ಪ್ರತಿದಿನ ಕೂಡ ಒಂದಲ್ಲ ಒಂದು ನ್ಯೂಸ್ ಬರ್ತಾನೆ ಇರುತ್ತೆ, ಅಥವಾ ಅಟ್ಲೀಸ್ಟ್ ವಾರದಲ್ಲಿ ಒಂದು ಎರಡು ಗ್ಯಾರಂಟಿ ಸಿಗ್ತಾ ಇರುತ್ತೆ ಈ ಕಂಪನಿಗೆ ಆರ್ಡರ್ಸ್. ಅಷ್ಟು ದೊಡ್ಡ ಕಂಪನಿ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತದ್ದು. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋಕೆ ಖಂಡಿತ ಒಳ್ಳೆ ಕಂಪನಿ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. L&T study ಮಾಡಬಹುದು ಇಂಟ್ರೆಸ್ಟ್ ಇದ್ರೆ. ಹಾಗೆ ನೆಕ್ಸ್ಟ್ HAL ಕೂಡ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.